Uh -huh. Sir, <laughs> matter <laughs> So continuing from where I left off. ಅಣ್ಣ ಒಂದು ಪ್ರತಿ ಸತಿ ಮನೇಲಿ ಬಂದು ಯಾವಾಗಲೂ ಹೇಳ್ತಿರ್ತಾರೆ ಈ ಥರ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ಎಸ್ಪೆಷಲಿ ಡೂಡ್ ಬಗ್ಗೆ ಬಂದು ಹೇಳಿದರು ಸೊ ಈ ಥರ ಒಂದು ಸ್ಪೋರ್ಟ್ಸ್ ಬೇಸ್ಡ್ ಫಿಲಮ್ ಮಾಡ್ತಿದ್ದೀನಿ ಅಂದ ತಕ್ಷಣ ನಾವೆಲ್ಲರೂ ಓ ಚಕ್ದೆ ಇಂಡಿಯಾನ ಅಂದ್ವಿ ಇಲ್ಲ ಇಲ್ಲ ಆ ಥರ ಇರಲ್ಲ ಅಂದರು ಆಮೇಲೆ ತಮಿಳಲ್ಲಿ ಬಿಗಿಲ್ ಥರ ಇರುತ್ತೆ ಅಂತ ಅಂದ್ಕೊಂಡ್ವಿ ಇಲ್ಲ ಆ ಥರ ಇರೋಲ್ಲ ಅಂತ ಸೊ ವಿ ಆರ್ ಆಲ್ ವೆರಿ ಕ್ಯೂರಿಯಸ್ ಸೊ ಲುಕ್ಸ್ ನಮ್ಗೆ ಅನಿಸ್ಬೋದು ಓ ಆ ಥರ ಇರ್ಬೋದು ಅದೇ ಸಿನಿಮಾದೇ ಬ್ಯಾಕ್ ಡ್ರಾಪ್ ಅಂತ ಬಟ್ ಸಂತು ಅವ್ರು ಹೇಳ್ದಂಗೆ ಅವರ ಸೈಂಟಿಸ್ಟ್ ತಲೆಯಲ್ಲಿ ಏನು ಓಡ್ತಿರುತ್ತೆ ಅವ್ರು ಏನು ಸಿನಿಮಾ ತೋರಿಸ್ತಾರೆ ಅನ್ನೋದು ಕುತೂಹಲ ನಮಗೂ ಆಸ್ ಅ ಫ್ಯಾಮಿಲಿ ಇದೆ ಅಂಡ್ ಈ ಸಾಂಗ್ ನಾನು ಮುಂಚೆನೆ ನೋಡಿದ್ದೆ ಫಸ್ಟ್ ಮಂತ್ ಮೊದಲನೇ ಬಂದಿದ್ದು ರೊಮ್ಯಾಂಟಿಕ್ ಸಾಂಗ್ ನಾನು ನೋಡಿದ್ದೆ ಆ್ಯಂಡ್ ಐ ರಿಯಲಿ ಅಪ್ರಿಶಿಯೇಟ್ ಏನಂದ್ರೆ ಬಿನೋ ಪ್ರತಿ ಸಿನಿಮಾ ಒಂದು ಎಫರ್ಟ್ ಹಾಕ್ತಿರ್ತಾರೆ ವೆದರ್ ಯುನೋ ಅವ್ರ ಪ್ರತಿ ಸತಿನೂ ಏನೋ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ ಸೊ ಐ ರಿಯಲಿ ಇನ್ ಫಾರ್ ಹಿಸ್ ಕಾನ್ಫಿಡೆನ್ಸ್ அண்ட் வில் ஆல்வேஸ் ஸ்டாண்ட் பை ஹிம் சோங் லாஞ்ச் மாட்பு அந்த ஐ சேட் டெஃபினெட்லே ஐ விர்ஃபுல் யூ அந்த சோ என்டையர் டீம் ஆல் தவ்லி பியூட்டிஃபுல் விமென் ஹியர் ஆல் தெரி பெஸ்ட் மெ திஸ் ஃபிலம் இனிமாந்த நீ இன்னோ யூனோக்கம் த டாப் ஸ்டார்ஸ் ஆஃப் அர் கண்ட்ரி அண்ட் யோர் லுக் லவ்லி ஐ ஹவ் சீன் ஆல் ஆஃப் யூ இன் த ஃபிலம் సో ఎల్ తు సుందర కణిస్తాం ఐమ్ శ్యూర్ యుల్ ఆర్ ఎక్సెప్షన్లీ ట్యాలెంటెడ్ ఐ విష్ ఆల్ ద వెరీ బెస్ట్ సినిమా తండే ఆల్ ద వెరీ బెస్ట్ అండ్ ఒళ్ళు